ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ನಾಳೆ ಅಷ್ಟಮಿ ಇದೆ. ಹಾಗಾಗಿ ನಾಳೆ ನೀವು ವಾರಾಹಿ ದೇವಿಯ ಮೂಲ ಮಂತ್ರವನ್ನು 27 ಸಾರಿ ಹೇಳ್ಕೊಂಡು ನೀವು ಒಂದೊಂದು ರೂಪಾಯಿ ಕಾಯಿನನ್ನು 8 ಕಾಯಿನ್ ತೊಗೊಂಡು ಏನು ಮಾಡಬೇಕು, ಎಲ್ಲಿ ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ವಾರಾಹಿ ದೇವಿಗೆ ಅಷ್ಟಮಿ ಹಾಗೆಯೇ ಪಂಚಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳು ಬಹಳ ಪ್ರೀತಿ, ತುಂಬ ವಿಶೇಷ ದಿನಗಳು ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ನಾಳೆ ಶನಿವಾರ ಅಷ್ಟಮಿ ಬಂದಿದೆ. ಈ ದಿನ ನಾವು ಯಾವ ಕೆಲಸವನ್ನು ಮಾಡ್ಕೊಬೇಕು, ಅದು ಯಾವ ಸಮಯದಲ್ಲಿ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ವಾರಾಹಿ ದೇವಿಯನ್ನು ಧೂಮ್ರ ವಾರಾಹಿ ಹಾಗೆಯೇ ರಾತ್ರಿ ವಾರಾಹಿ ಅಂತಲೂ ಕರೀತಾರೆ. ಹಾಗಾಗಿ ನಾವು ಅಷ್ಟಮಿ ದಿನ ರಾತ್ರಿ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅತಿ ಬೇಗನೆ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರ ಬಂದು ತುಂಬಾ ವಿಶೇಷವಾಗಿದೆ. ಈ ರೀತಿಯಾದ ಪರಿಹಾರವನ್ನು ಮಾಡಿಕೊಂಡವರು ಸಾಕಷ್ಟು ಇನ್ನೇನು ನನ್ನ ಕಷ್ಟಗಳು ಹೋಗೋದೇ ಇಲ್ಲ ಅಂತ ಫಿಕ್ಸ್ ಆಗಿರ್ತಾರೆ. ಅಂಥವರು ಕೂಡ ಇಂಥ ಪರಿಹಾರವನ್ನು ಮಾಡಿಕೊಂಡು ನನಗೆ ತುಂಬಾ ಬದಲಾವಣೆ ಬಂದಿದೆ ಅಂತ ತುಂಬ ಜನ ಹೇಳಿದ್ದಾರೆ. ಅದರಲ್ಲೂ ಹಣಕಾಸಿನ ಸಮಸ್ಯೆ ನನಗೆ ತುಂಬಾ ಅಂದರೆ ತುಂಬಾ ಕಡಿಮೆ ಆಗಿದೆ, ಇನ್ನೇನು ಈ ಸಮಸ್ಯೆ ಇಲ್ಲ ಅನ್ನೋ ಥರ ನನಗೆ ಆಗ್ತಾ ಇದೆ ಅಂತಲೂ ಕೂಡ ತುಂಬ ಜನ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರಿಗೂ ಕಾಡುವಂಥ ಸಮಸ್ಯೆ, ಅದು ಅತಿ ದೊಡ್ಡ ಸಮಸ್ಯೆ ಅಂತಂದರೆ ಅದು ಹಣಕಾಸಿನ ಸಮಸ್ಯೆ. ಎಷ್ಟೇ ದುಡಿದ್ರೂ ಅದು ಹಣ ಕೈಯಲ್ಲಿ ನಿಲ್ತಾ ಇಲ್ಲ. ಈಗಿನ ಖರ್ಚಂತೂ ತುಂಬಾ ಹೆಚ್ಚಾಗಿದೆ, ಎಲ್ಲ ರೇಟನ್ನು ಎಲ್ಲ ಬೆಲೆ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ನಾವು ದುಡ್ದಂಥ ದುಡ್ಡು ಕೂಡ ಸಾಕಾಗ್ತಾನೇ ಇಲ್ಲ. ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾನೇ ಇಲ್ಲ. ಇನ್ನು ಯಾರ ಹತ್ರನೂ ನಾವು ಸಾಲ ಮಾಡಿದಿರಿ, ಸಂಬಂಧಿಕರ ಹತ್ರ ಅಥವಾ ಸ್ನೇಹಿತರ ಹತ್ರ ನಾವು ಸಾಲ ಮಾಡಿದಿರಿ, ನಮ್ಮ ಕಷ್ಟಕ್ಕೆ ಅವರು ಕೊಟ್ಟಿದ್ದಾರೆ, ಆದರೆ ಅವ್ರ ಕಷ್ಟಕ್ಕೆ ನಾವು ಕೊಡೋಕೆ ಆಗ್ತಾನೇ ಇಲ್ಲ, ನಮಗೂ ಕೂಡ ತುಂಬಾ ಪ್ರಾಬ್ಲಮ್ ಇದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಸ್ವಲ್ಪ ಸ್ವಲ್ಪ ನಾನು ದುಡ್ಡು ಕೂಡಿಸಿಟ್ಟು ಏನೋ ಒಂದು ಮಾಡ್ಕೊಳ್ಳೋಣ, ಒಂದು ಚಿಕ್ಕ ಗೂಡಂತ ಮಾಡ್ಕೊಳ್ಳೋಣ ಅಥವಾ ಒಂದು ಚಿಕ್ಕ ಸೈಟ್ ಆದರೂ ತೊಗೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಆದರೂ ಅದು ಯಾಕೋ ನನಗೆ ಆಗ್ತಾನೇ ಇಲ್ಲ. ನಾವು ಇನ್ನೇನು ಅಲ್ಲಿ ಹೋಗಿ ಅಡ್ವಾನ್ಸ್ ಕೊಡಬೇಕು ಅಥವಾ ನೋಡಿದಿರಿ ಚೆನ್ನಾಗಿದೆ ಇನ್ನೇನು ಅಡ್ವಾನ್ಸ್ ಕೊಡಬೇಕು ಅನ್ನೋಷ್ಟರಲ್ಲೇ ನಮ್ಗೆ ಇನ್ನೇನೋ ಒಂದು ಕಷ್ಟ ಬಂದು ಆ ದುಡ್ಡೆಲ್ಲ ಖಾಲಿ ಆಗ್ತಾ ಇದೆ, ನಾವು ಉಳಿಸಿರುವಂಥ ದುಡ್ಡು ಕೂಡ ನಮಗೆ ಉಳಿತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇನ್ನು ಮನೆಯಲ್ಲಂತೂ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗಿದೆ, ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಲಿ ಈ ರೀತಿಯಾದ ಸಮಸ್ಯೆ ಕೂಡ ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ನಾನು ಈ ದಿನ ಹೇಳಿಕೊಡುವಂಥ ಅಷ್ಟಮಿ ದಿನ, ಅದರಲ್ಲೂ ನಾವು ಶನಿವಾರ ಅಷ್ಟಮಿ ಬಂದಿದೆ. ಶನಿವಾರ ಅಷ್ಟಮಿ ಬಂದರೆ ತುಂಬಾ ಒಳ್ಳೆಯ ದಿನ ಸ್ನೇಹಿತರೆ. ಹಾಗಾಗಿ ಈ ದಿನ ಏನು ಪರಿಹಾರ ಮಾಡ್ಕೊಬೇಕು, ಯಾವ ಸಮಯದಲ್ಲಿ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಪರಿಹಾರವನ್ನು ನಾಳೆ ನೀವು ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ ಕೂಡ ಮಾಡ್ಕೊಬೋದು, ಇಲ್ಲ ಅಂತಂದರೆ 7 ಗಂಟೆ ಮೇಲೆ 11 ಗಂಟೆವರೆಗೂ ಯಾವ ಸಮಯದಲ್ಲಿ ಕೂಡ ಮಾಡ್ಕೊಬೋದು ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವುದು 8 ಕಾಯಿನು, ಅಂದರೆ ಒಂದೊಂದು ರೂಪಾಯಿ ಕಾಯಿನು 8 ಬೇಕಾಗುತ್ತೆ. ಅಷ್ಟಮಿ, ಅಷ್ಟ ಅಂದರೆ 8.
ಹಾಗಾಗಿ ನಿಮಗೆ ಒಂದೊಂದು ರೂಪಾಯಿ ಕಾಯಿನ 8 ಕಾಯಿನ್ ತೊಗೊಂಡು ಅದನ್ನು ಸ್ವಲ್ಪ ನೀರು ಹಾಗೆಯೇ ನೀರಿಗೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಅದನ್ನು ಒಂದೊಂದು ರೂಪಾಯಿ ಕಾಯಿನೆಲ್ಲ ನೀಟಾಗಿ ತೊಳ್ಕೊಂಡು ಅದನ್ನು ಬಟ್ಟೆಯಲ್ಲಿ ಒರೆಸ್ಕೊಂಡು ಇಟ್ಕೊಳ್ಳಿ. ಒಂದು ಯೆಲ್ಲೋ ಕಲರ್ ಬಟ್ಟೆ, ಚಿಕ್ಕದಾಗಿರುವಂಥ ಹಳದಿ ಕಲರ್ ಬಟ್ಟೆ ಬೇಕಾಗುತ್ತೆ. ಅದು ಹೊಸ ಬಟ್ಟೆನೇ ಬೇಕು, ಯಾವುದೇ ಕಾರಣಕ್ಕೂ ನೀವು ಹಳೇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈಗ ಹಳದಿ ಕಲರ್ ಬಟ್ಟೆ ಇಲ್ಲ ಅಂದರೆ ಏನು ಮಾಡಬೇಕು ಅನ್ನೋದಾದರೆ, ನಿಮ್ಮ ಹತ್ರ ವೈಟ್ ಕಲರ್ ಅಕಸ್ಮಾತ್ ಇತ್ತು ಅಂತಂದರೆ ಹೊಸ ಬಟ್ಟೆ, ಅದನ್ನೇ ನೀವು ಅರಿಶಿಣದ ನೀರಿನಲ್ಲಿ ಅದನ್ನು ಮಿಕ್ಸ್ ಮಾಡಿ ನೀವು ಅದನ್ನು ಸ್ವಲ್ಪ ಹೊತ್ತು ಒಣಗಾಕಿದ್ರೆ ಸಾಕು. ಅದು ಒಣಗಿದ ಮೇಲೆ ಅರಿಶಿಣದ ಬಟ್ಟೆ ಆಗುತ್ತೆ. ಈ ರೀತಿ ಕೂಡ ಯೂಸ್ ಮಾಡ್ಬೋದು. ಇವ್ರ ಮನೇಲಿ ನಿಮಗೆ ವಾರಾಹಿ ದೇವಿಯ ಫೋಟೋ ಇತ್ತು ಅಂದರೆ ಫೋಟೋಗೆ ನೀವು ಅರಿಶಿನ ಕುಂಕುಮ ಹೂವು ಇಟ್ಟು ಅಲಂಕಾರ ಮಾಡಿ ಒಂದು ದೀಪ ಹಚ್ಚಿ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಅಕಸ್ಮಾತು ನಿಮಗೆ ವಾರಾಹಿ ದೇವಿಯ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ ಅನ್ನೋರಾದರೆ ಒಂದು ತುಪ್ಪದ ದೀಪವನ್ನು ಒಂದು ದೀಪ ಹಚ್ಚಿದ್ರೆ ಸಾಕು ಸ್ನೇಹಿತರೆ. ಅದು ಯಾವುದಾದ್ರೂ ಪರವಾಗಿಲ್ಲ, ಕಾಮಾಕ್ಷಿ ದೀಪ ಹಾಕ್ಬೋದು ಅಥವಾ ಮಾಮೂಲಿ ದೀಪ ಹಾಕ್ಬೋದು. ಒಂದು ತುಪ್ಪದ ದೀಪವನ್ನು ಹಚ್ಚಿ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ನೀವು ದೀಪದಲ್ಲೇ ನೀವು ವಾರಾಹಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಈ ಹಳದಿ ಬಟ್ಟೆ ಏನಿರುತ್ತಲ್ಲ, ಈ ಹಳದಿ ಬಟ್ಟೆಯನ್ನು ನೀವು ಒಂದು ತಟ್ಟೆಯ ಮೇಲೆ ಇಟ್ಟು ಅದರಲ್ಲಿ ಅರಿಶಿನ ಕುಂಕುಮವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ನಂತರ ನೀವು ಒಂದೊಂದು ರೂಪಾಯಿ ಕಾಯಿನ 8 ಕಾಯಿನ ರೂಪಾಯಿ ಕಾಯಿನನ್ನು ಕೈಯಲ್ಲಿ ಇಟ್ಕೊಂಡು ನೀವೇನಾದ್ರು ವ್ಯಾಪಾರಸ್ಥರಾಗಿದ್ದರೆ ನನಗೆ ವ್ಯಾಪಾರ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಹಳದಿ ಬಟ್ಟೆಯಲ್ಲಿ ಇಡಿ. ನೆಕ್ಸ್ಟು ಇನ್ನೊಂದು ಕಾಯಿನ್ ತೊಗೊಳ್ಳಿ. ಅದರಲ್ಲಿ ಇನ್ನು ನಿಮಗೇನಾದರೂ ಮದುವೆ ಆಗಿಲ್ಲ ಅಂತಂದರೆ ನನಗೆ ಬೇಗ ಮದುವೆ ಸೆಟ್ ಆಗಲಿ ಅಂತ ನೀವು ಆ 1 ರೂಪಾಯಿ ಕಾಯಿನನ್ನು ಯೆಲ್ಲೋ ಕಲರ್ ಬಟ್ಟೆ ಮೇಲೆ ಇಡೋದು. ಇನ್ನು ಅಕಸ್ಮಾತ್ ನೀವು ಮನೆ ತೊಗೊಬೇಕು, ಸೈಟ್ ತೊಗೊಬೇಕು ಅಂತಿದ್ರೆ ಆ 1 ರೂಪಾಯಿ ಕಾಯಿನ್ ತೊಗೊಂಡು ನಾನು ಸೈಟ್ ತೊಗೊಬೇಕು ಅಥವಾ ನಾನು ಮನೆ ತೊಗೊಬೇಕು ಅಥವಾ ನಾನು ಕೊಟ್ಟಿರುವಂಥ ದುಡ್ಡು ವಾಪಸ್ ಬರಬೇಕು ಅಂತ ನೀವು ಒಂದೊಂದೇ ರೂಪಾಯಿ ಕಾಯಿನನ್ನು ಒಂದೊಂದು ಸಾರಿನೂ ಒಂದೊಂದು ಸಂಕಲ್ಪ ಮಾಡಿಕೊಂಡು ನೀವು ಆ 8 ಕಾಯಿನ್ ಒಂದೊಂದು ರೂಪಾಯಿ ಕಾಯಿನನ್ನು ಆ ಹಳದಿ ಬಟ್ಟೆಯಲ್ಲಿ ನೀವು ಹಾಕಿ ಅದನ್ನು ಗಂಟು ಕಟ್ಟಬೇಕಾಗತ್ತೆ. ಮೂಟೆ ಥರ ನೀವು ಗಂಟು ಕಟ್ಟಬೇಕಾಗತ್ತೆ. ನಂತರ ಆ ಗಂಟಿಗೂ ಕೂಡ ಅರಿಶಿನ ಕುಂಕುಮ ಹೂವು ಇಟ್ಟು ನೀವು ಅಗರಬತ್ತಿಯಿಂದ ಪೂಜೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಪೂಜೆ ಎಲ್ಲ ಆದ ನಂತರ ಈ ಮಂತ್ರವನ್ನು ನೀವು 27 ಬಾರಿ ನೀವು ಹೇಳ್ಕೊಬೇಕಾಗತ್ತೆ. ಅಲ್ಲೇ ನೀವು ದೇವ್ರ ಮನೇಲೇ ಕೂತ್ಕೊಂಡು ಒಂದು ಮಣೆ ಅಥವಾ ಚಾಪೆ ಮೇಲೆ ಕೂತ್ಕೊಬೇಕು. ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಕೂತ್ಕೊಳ್ಳೋಕೆ ಹೋಗಬೇಡಿ. ಚಾಪೆ ಅಥವಾ ಮಣೆ ಮೇಲೆ ಕೂತ್ಕೊಂಡು ಈ ರೀತಿಯಾಗಿ ಈ ಮಂತ್ರವನ್ನು ನೀವು 27 ಬಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ವಾರಾಹಿ ಶಾಂಭವಿ ವರವರ, ವಾರಾಹಿ ಶಾಂಭವಿ ವರವರ, ವಾರಾಹಿ ಶಾಂಭವಿ ವರವರ. ಈ ಮಂತ್ರವನ್ನು ನೀವು 27 ಸಾರಿ ಹೇಳ್ಕೊಬೇಕಾಗತ್ತೆ. ವಾರಾಹಿ ದೇವಿ ಹತ್ರ ಸಂಕಲ್ಪ ಮಾಡ್ಕೊಬೇಕು. ನೀವು 3 ಅಷ್ಟಮಿ ಮಾಡ್ತೀರಿ ಅಥವಾ 5 ಅಷ್ಟಮಿ ಮಾಡ್ತೀರಿ, 8 ಅಷ್ಟಮಿ ದಿನ ನಾನು ಈ ರೀತಿಯಾಗಿ ಪೂಜೆ ಮಾಡ್ತೀನಮ್ಮ ಅಂತ ಅಂದ್ಕೊಂಡು ನೀವು ಸಂಕಲ್ಪ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಸಂಕಲ್ಪ ಮಾಡ್ಕೊಂಡ್ಮೇಲೆ ನೀವು ಎಷ್ಟು ವಾರ ಮಾಡ್ತೀನಿ ಅಂದಿದ್ದೀರಾ ಅಷ್ಟು ಅಷ್ಟಮಿ ದಿನಗಳಲ್ಲಿ ನೀವು ಇದೇ ರೀತಿಯಾಗಿ ಮಾಡಬೇಕಾಗತ್ತೆ. ಎಷ್ಟು ವಾರ ಸಂಕಲ್ಪ ಮಾಡ್ಕೊಂಡಿರ್ತೀರಾ ನೋಡಿ, ಅಷ್ಟು ವಾರದಲ್ಲಿ ನಿಮಗೆ ಆ ಸಂಕಲ್ಪ ನೀವೇನು ಮಾಡ್ಕೊಂಡಿರ್ತೀರಾ ಅದು ನೆರವೇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಸಂಕಲ್ಪ ಮಾಡಿಕೊಂಡು ಈ ಹಣ ಏನು ಗಂಟು ಕಟ್ಟಿರ್ತೀರಲ್ಲ ಆ ಹಣನ ಏನು ಮಾಡಬೇಕು ಅನ್ನೋದಾದರೆ ಈಗ ನಾಳೆ ಅಷ್ಟಮಿ ಇದೆ, ಶನಿವಾರ ಇದೆ. ಹಾಗಾಗಿ ನಾಳೆ ಅಷ್ಟಮಿ ದಿನ ನೀವು ಸಂಕಲ್ಪ ಮಾಡಿಕೊಂಡು ಗಂಟು ಕಟ್ಟಿರ್ತೀರ. ನೀವು ಅಕಸ್ಮಾತ್ ನನಗೆ ಅಷ್ಟು ಕೋರಿಕೆ ಇಲ್ಲ, ಒಂದೇ ಕೋರಿಕೆ ಇದೆ ಅನ್ನೋರು ಕೂಡ 8 ಕಾಯಿನನ್ನು ಒಂದೇ ಕೋರಿಕೆಯನ್ನು ಬೇಡ್ಕೊಂಡು ನೀವು ಗಂಟು ಕಟ್ಬೋದು. ಈ ರೀತಿ ಕೂಡ ಮಾಡ್ಬೋದು ಸ್ನೇಹಿತರೆ. ನೀವು ಅದನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ಭಾನುವಾರ ತೊಗೊಂಡೋಗಿ ಯಾವುದಾದ್ರೂ ದೇವಿ ದೇವಸ್ಥಾನದಲ್ಲಿ ನೀವು ಉಂಡಿಗೆ ಹಾಕಬೇಕಾಗತ್ತೆ ಅದನ್ನು. ಅಂದರೆ ನೀವು ಅರ್ಶಿನ ಬಟ್ಟೆ ಇರುತ್ತಲ್ಲ, ಅದು ಬಟ್ಟೆ ಸಮೇತ ನೀವು ಆ ಗಂಟು ಕಟ್ಟಿರ್ತೀರಲ್ಲ, ಅದರ ಸಮೇತ ನೀವು ತೊಗೊಂಡೋಗಿ ದೇವಿ ದೇವಸ್ಥಾನದಲ್ಲಿ ನೀವು ಅದನ್ನು ಸಮರ್ಪಣೆ ಮಾಡಬೇಕು, ಉಂಡಿಲಿ ಹಾಕಬೇಕು. ಅಥವಾ ನಿಮಗೆ ವಾರಾಹಿ ದೇವಿ ದೇವಸ್ಥಾನ ಹತ್ರ ಇತ್ತು ಅಂದರೆ ವಾರಾಹಿ ದೇವಿ ದೇವಸ್ಥಾನದ ಉಂಡಿಲಿ ಹಾಕ್ಬೋದು. ಇಲ್ಲ ಅಂತಂದರೆ ನಿಮ್ಮ ಮನೆ ಹತ್ರ ಯಾವುದಾದ್ರೂ ದೇವಿ ದೇವಸ್ಥಾನ ಇತ್ತು ಅಂದರೆ ಆ ದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಭಾನುವಾರ ಬೆಳಗ್ಗೆ ಆದರೂ ಹಾಕ್ಬೋದು ಅಥವಾ ಸಾಯಂಕಾಲ ಆದರೂ ಹಾಕ್ಬೋದು, ಉಂಡಿಗೆ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ಎಷ್ಟು ಅಷ್ಟಮಿ ದಿನ ನಾನು ಈ ರೀತಿಯಾಗಿ ಪೂಜೆ ಮಾಡ್ತೀನಿ, ನಾನು ಇಷ್ಟು 8 ಕಾಯಿನಿಂದ ಪೂಜೆ ಮಾಡ್ತೀನಿ ಅಂತ ನೀವು ಅಂದ್ಕೊಂಡಿರ್ತೀರ, ಅಷ್ಟು ದಿನವೂ ನೀವು ಏನು ಅಷ್ಟಮಿ ದಿನ ಮಾಡಿರ್ತೀರ, ನೆಕ್ಸ್ಟ್ ಡೇ ಹೋಗಿ ನೀವು ದೇವಿ ದೇವಸ್ಥಾನಕ್ಕೇ ಈ ರೀತಿಯಾಗಿ ಸಮರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮುಡುಪು ಕಟ್ಟಬೇಕು, ಗಂಟು ಕಟ್ಟಬೇಕು ಅನ್ನೋದಾದರೆ ಸ್ನೇಹಿತರೆ, ನಮಗೆ ನೋಡಿ ಯಾರೇ ಒಬ್ಬರು ಹುಷಾರಿಲ್ಲ ಅಂದ ತಕ್ಷಣ ನಾವು ಹೇಳ್ತೀರಿ, ನಮಗೆ ದೇವ್ರ ಮನೇಲಿ ತುಪ್ಪದ ದೀಪ ಹಚ್ಚಿ ಒಂದು ಮೀಸಲು ಕಟ್ಟು ಅಂತೀರಿ, ಮನೆ ದೇವರಿಗೆ ಮೀಸಲು ಕಟ್ಟು ಅಂತೀರಿ. ಮೀಸಲು ಕಟ್ಟೋದು ಅಂತ ಏನಂದರೆ, ನಾವು ವೈಟ್ ಬಟ್ಟೆನೇ ಹಳದಿ ಮಾಡಿಕೊಂಡು ಅದರಲ್ಲಿ 1 ರೂಪಾಯಿ ಅಥವಾ 11 ರೂಪಾಯಿ ಕಾಯಿನು ಈ ರೀತಿಯಾಗಿ ಇಟ್ಟು ನಾವು ಅದನ್ನು ಗಂಟು ಕಟ್ಟಿ ನಮಗೆ ಬೇಗ ಹುಷಾರಾಗಲಿ ಅಂತ ನಾವು ಮೀಸಲು ಕಟ್ಟಿ ಇಡ್ತೀರಿ. ಅದೇ ರೀತಿಯಾಗಿ ನಾವು ವಾರಾಹಿ ದೇವಿಗೂ ಕೂಡ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನಾವು ಈ ರೀತಿಯಾಗಿ ನಾವು ಗಂಟು ಕಟ್ಟಿ ಅದನ್ನು ದೇವಿ ದೇವಸ್ಥಾನಕ್ಕೆ ಅರ್ಪಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಸ್ನೇಹಿತರೆ. ಇಷ್ಟು ದಿನ ಏನು ಕಷ್ಟಪಟ್ಟಿದ್ದೀರಾ ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ವಾರಾಹಿ ದೇವಿ ಹತ್ರ ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ಖಂಡಿತ ವಾರಾಹಿ ದೇವಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಸ್ನೇಹಿತರೆ. ಹಾಗಾಗಿ ನೀವು ಅಮ್ಮ ಅಂತ ಒಂದು ಸಾರಿ ಕರೆದು ಅಮ್ಮನ ಹತ್ರ ನೀವು ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ, ಅಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತ ಹೇಳ್ತಾ ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.